ನಮಸ್ಕಾರ ಫ್ರೆಂಡ್ಸ್, ನೋಡಿರಿ ನಾ ಇಲ್ಲಿ ಇವತ್ತು ಕಡಲೆ ಪಲ್ಯ, ಪೌಷ್ಟಿಕಯುಕ್ತ ಪ್ರೋಟೀನ್ಯುಕ್ತ ಕಡಲೆ ಪಲ್ಯನ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿರಿ, ಈ ರೀತಿ ಇರ್ತದೆ ಇದು. ಹೊಲದೊಳಗೆ ಕಡಲೆ ಗಿಡ ಹಾಕಿರ್ತಾರಲ್ರಿ, ಕಡ್ಲೆ ಕಾಳು, ಜವಾರಿ ಕಡ್ಲೆ ಕಾಳಿನ ಗಿಡದ ಪಲ್ಯ ರೀ ಇದು. ಈ ರೀತಿ ಇವು ಬಿಡಿಸ್ಕೊಂಡು ಬಿಡಿಸ್ಕೊಂಡು ಬಂದಿರ್ತಾರೆ ರೀ. ಈ ರೀತಿ ತುದಿ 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 ಅದು ಎಷ್ಟು ನಾವು ಚಿವುಟ್ತೀವಿ ಅಷ್ಟು ಪಂಗ್ಲೊಡೆದು ಕಾಯಿ ಬಿಡ್ತದ್ರಿ ಅದು. ಅಂದ್ರೆ ಸುಲ್ಗಾಯಿ ಕಡಲೆ ಬಿಡ್ತದ್ರಿ ಅದು. ಈ ಸೀಸನ್ ಅಲ್ರಿ ಇದೀಗ ಕಡಲೆ ಪಲ್ಯ ಮತ್ತು ಕುಸ್ಬಿ ಪಲ್ಯ, ಅಗಸಿ ಪಲ್ಯ, ಹತ್ತರ್ಕಿ ಪಲ್ಯ ಇದು ಎಲ್ಲ ಸಿಗ್ತದ್ರಿ ಈ ಕಡೆ. ಕುಸ್ಬಿ ಪಲ್ಯ ಅಂತೂ ಭಾಳ ಬೆಸ್ಟ್ ಆಗ್ತೈತ್ರಿ ಅದು. ಈ ಥರ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ ನಾನು. ಇದು ಸೀಸನ್ದಾಗ ಸಿಗ್ತೈತ್ರಿ ಇದೀಗ. ದೀಪಾವಳಿಯಿಂದ, ದಸರಾ ದೀಪಾವಳಿಯಿಂದ ಸಂಕ್ರಾಂತಿವರೆಗೂ ನಮ್ಮ ಕಡೆ ಕಡಲೆ ಪಲ್ಯ ಅಂತ ಬರ್ತೈತ್ರಿ. ಇದನ್ನೆಲ್ಲ ನಾ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೆ. ಇದು ಫ್ರೆಶ್ ಐತೆ ನೋಡ್ರಿ ಇದು. ಈ ಪ್ರೋಟೀನ್ಯುಕ್ತ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ ನಿಮಗೆ. ನಾನಾ ರೀತಿ ಒಳಗೆ ಮಾಡ್ತಾರೆ ಇದನ್ನು. ಹೆಸ್ರು ಕಾಳು ಒಳಗೆ, ಮಡಿಕೆ ಕಾಳೊಳಗೆ, ಅಲಸಂದಿ ಕಾಳೊಳಗೆ, ಹುರುಳಿ ಕಾಳೊಳಗೆ, ಹೆಸ್ರು ಬ್ಯಾಳಿ ಒಳಗೆ, ತೊಗರಿ ಬ್ಯಾಳಿ ಒಳಗೆ, ಕಡಲೆ ಬೇಳೆ ಒಳಗೆ, ಇನ್ನು ಅಂದ್ರೆ ಸ್ವಲ್ಪ ಖಾರ, ಉಪ್ಪು, ನಿಂಬೆಹಣ್ಣಿನ ರಸ, ಟೊಮೆಟೊ ಹಾಕಿ ಹಾಗೇನೂ ಒಗ್ಗರಣೆ ಹಾಕ್ತಾರೆ. ರೊಟ್ಟಿ ಜೋಡಿ ತಿನ್ನಕ್ಕೆ ಚಲೋ ಇರ್ತದೆ ಅಂತ ಹೇಳಿ ರೊಟ್ಟಿ, ಚಪಾತಿ, ಮುದ್ದೆ ಜೊತೆ ಸಾಂಬಾರು ಮಾಡ್ಬೋದು. ನಾನಾ ವಿಧವಾಗಿ ಮಾಡ್ಬೋದು ರೀ ಇದನ್ನು. ನಾನೀಗ ತೊಗರಿಬೇಳೆ ಒಳಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳಂತ ಮೇನ್ ಕಡ್ಲೆ ಪಲ್ಯ. ನಾವು ಕಡ್ಲೆ ಪಲ್ಯ ಅಂತೀವಿ ಇದಕ್ಕೆ, ಕಡಲೆ ಪಲ್ಯ. ಒಂದು ಸ್ವಲ್ಪ ಕಡಲೆಕಾಳು ಹಾಕ್ಕೋತೀನಿ, ಪ್ರೋಟೀನ್ ಇರ್ತದಲ್ಲ ರೀ, ಕಡಲೆಕಾಳು ಹಾಕ್ಕೋತೀನಿ. ಒಂದು ಬಟ್ಲು ತೊಗರಿಬೇಳೆ, 2 ಟೊಮೆಟೊ, 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಚಿಕ್ಕ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಗಡ್ಡೆ ಬೆಳ್ಳುಳ್ಳಿ, ನಮ್ಮ ಮನೆಯಲ್ಲೇ ಮಾಡಿರ್ತಕ್ಕಂಥ ಮಸಾಲೆ ಖಾರ, ಮತ್ತು ಜೀರಿಗೆ, ಸಾಸಿವೆ, ಎಣ್ಣೆ, ಒಗ್ಗರಣೆಗೆ ಎಣ್ಣೆ. ನೋಡಿರಿ, ಕಡ್ಲೆ ಪಲ್ಯ ಮಾಡೋದನ್ನು ಕಲ್ಕೊಳ್ರಿ, ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತಿ. ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡೀನಿ, ಹೆಚ್ಕೋತೀನಿ ನಾನೀಗ. ಮತ್ತು ಕುಕ್ಕರ್ಗೆ ಈ ಬೇಳೆ ಹಾಕ್ಕೊಂಡು ತೊಳೆದು ಬಿಟ್ಟು ಈ ಪಲ್ಯನ ಹೆಚ್ಚಿ ಹಾಕ್ತೀನಿ. ಎಲ್ಲ ಸಾಮಗ್ರಿಗಳನ್ನು ಹೆಚ್ಚಿ ಹಾಕ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸಬ್ರು ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋರಿದ್ರಂತಂದ್ರೆ, ಸಬ್ಸ್ಕ್ರೈಬ್ ಮಾಡೋರಿದ್ರಂತಂದ್ರೆ ಕಮೆಂಟ್ ಹಾಕಿ ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ನನಗೆ ಗೊತ್ತಾಗ್ತೈತಿ, ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಿ, ರಿಟರ್ನ್ ಸಬ್ಸ್ಕ್ರೈಬ್ ಮಾಡ್ತೀನಿ. ಅದಕ್ಕೆ ನಾ ಕೇಳ್ಕೊಳ್ಳೋದು ಇಷ್ಟ ನೋಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ.
ನೋಡಿರಿ, ಇದನ್ನು ಈ ರೀತಿ ಹೆಚ್ಕೋಬೇಕು ಹಿಂಗೆ. ಅಂದ್ರೆ ಆ ಕಡೆ ಈ ಕಡೆ ಆಗಂಗಿಲ್ಲ ರೀ, ಅದು ಎಲ್ಲ ಬೇಳೆ ಒಳಗೆ ಸ್ಪ್ರೆಡ್ ಆಗಿಬಿಡ್ತೈತಿ, ಮೆತ್ತಗೆ ಕುದೀತದ. ಇದೆಲ್ಲ ಪಲ್ಯನೂ ಹೆಚ್ಕೊಂಡು ಹಾಕೋತೀನಿ ನಾ ಈಗ. ನೋಡಿರಿ, ಇಲ್ಲೇ ನಾನು ಬೇಳೆ ತೊಳ್ಕೊಂಡು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಂಡಿದ್ದೀನಿ, ಟೊಮೆಟೊ 2 ಹೆಚ್ಚು ಹಾಕ್ಕೊಂಡಿದ್ದೀನಿ, ಆಮೇಲೆ ಹುಣಸೆಹಣ್ಣು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋತೀನಿ ಇದಕ್ಕೆ. ಮತ್ತು ಈ ಪಲ್ಯನ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ ರೀ. ಇದು ಚೆಂದಾಗೆ 3 ಅಥವಾ 4 ವಿಜಿಲ್ ಆಗುವಂಗೆ ಕುಕ್ಕರ್ನೊಳಗೆ ಕುದಿಸ್ಕೋತೀನಿ. ನೀರು ಹಾಕ್ಕೋತೀನಿ ರೀ ಅದನ್ನು ಮುಣುಗುವಷ್ಟು. ಗ್ಯಾಸ್ ಹಚ್ಚಿ ಕುಕ್ಕರ್ನೊಳಗೆ ಕುದಿಸ್ಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. ಎಲ್ಲ ಕರೆಕ್ಟಾಗೆ ಕೂಡುವಂಗೆ ನೋಡಿರಿ, ಮುಣುಗುವಷ್ಟು ನೀರು ಹಾಕೀನಿ. ಒಂದು 2ರಿಂದ 3 ಅಥವಾ 4 ವಿಜಿಲ್ ಕೂಗಿಸ್ಕೊಂಡಂದ್ರೆ ಎಲ್ಲ ಕುದ್ದು ಮೆತ್ತಗಾಗ್ಬಿಟ್ಟಿರ್ತೈತೆ ರೀ ಇದು. ಆಮೇಲೆ ತೆಗೆದ್ಬಿಟ್ಟು ಒಗ್ಗರಣೆ ಹಾಕ್ಕೋತೀನಿ. ಎಲ್ಲ ಕದಲಿ ಬಿಡ್ಬೇಕು ಹಿಂಗೆ. ಕೆಳಗಡೆ ಗ್ಯಾಸ್ ಹಚ್ಕೊಂಡಿದ್ದೀನಿ. ಇದು ಈಗ ಕುದಿಬೇಕು. ಚೆಂದಾಗೆ ಕುದೀತಪ್ಪ ಅಂತಂದ್ರೆ ಹಣ್ಣಗೆ ಅದನ್ನು ತೆಗೆದ್ಬಿಟ್ಟು ಸಾಂಬಾರು ಮಾಡ್ಕೋಬೋದು. ಪ್ರೋಟೀನಯುಕ್ತ ಕಡಲೆ ಪಲ್ಯ ಸಾಂಬಾರು ಅಥವಾ ಪಲ್ಯ ಅನ್ಬೋದು. ಇದನ್ನೀಗ ವಿಜಿಲ್ ಮಾಡಿಸ್ಕೋತೀನಿ ನಾನು. ನೋಡಿರಿ, ಇಲ್ಲೇ ನಾ ಕುಕ್ಕರ್ನ್ಯಾಗ ಕುದಿಯಾಕೆ ಇಟ್ಕೊಂಡಿದ್ನಲ್ರಿ, ಇದನ್ನು ಎಲ್ಲ ಕಡ್ಗೋಲಿಲೆ ನಾನು ಈಗ ಇದನ್ನೆಲ್ಲ ಮಸ್ಕೊಂಡು ಬಿಡ್ತೀನಿ, ಹಿಂಗೆ ಕಟ್ಕೊಂಡು ಬಿಡ್ತೀನಿ. ಅಂದರೆ ಎಲ್ಲ ಮಿಕ್ಸ್ ಆಗಿಬಿಡ್ಬೇಕಲ್ರಿ. ಕಡ್ಲೆ ಪಲ್ಯ, ಬೇಳೆ, ಟೊಮೆಟೊ, ಹುಣಸೆಹಣ್ಣು, ಹಸಿ ಮೆಣಸಿನ್ಕಾಯಿ ಹೋಳ್ಕೊಂಡು ಹಾಕ್ಕೊಂಡಿದ್ನಲ್ರಿ. ಇದಕ್ಕೀಗ ನಾ ಒಂದು ಒಗ್ಗರಣೆ ಮಾಡ್ಕೊಂಡು ಬಿಡ್ತೀನಿ. ಇದು ಕಡ್ಲೆ ಪಲ್ಯ, ಪ್ರೋಟೀನಯುಕ್ತ ಕಡ್ಲೆ ಪಲ್ಯ. ಎಲ್ಲಾದ್ರ ಜೋಡಿನೂ ಕಾಂಬಿನೇಷನ್ ಆಗ್ತೈತೆ ನೋಡ್ರಿ ಇದು ಮಸ್ತ ನೋಡ್ರಿ. ರಾಗಿ ಮುದ್ದೆಗೆ, ಜೋಳದ ಮುದ್ದೆಗೆ, ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಆಮೇಲೆ ಇಡ್ಲಿಗೆ, ದೋಸೆಗೆ, ನೀವು ಎದಕ್ಕೆ ಬೇಕಾದಕ್ಕೆ ಕಾಂಬಿನೇಷನ್ ಮಾಡ್ಕೋಬೋದು ರೀ. ನೋಡಿರಿ, ಎಲ್ಲ ಮಿಕ್ಸ್ ಹೆಂಗೆ ಕಟಕ್ ರೊಟ್ಟಿಗಂತೂ ಇನ್ನೂ ಮಸ್ತ್ ಆಗ್ತೈತೆ ನೋಡ್ರಿ ಇದು. ಒಂದು ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಹಾಕ್ಕೊಂಡು ಮಾಡಿದ್ರೆ ಇದಕ್ಕೆ ಇದು ಈ ರೀತಿ ಎಲ್ಲ ಮಸ್ಕೊಂಡು ಬಿಡ್ಬೇಕ್ರಿ. ಇದನ್ನು ಮ್ಯಾಶ್ ಮಾಡ್ಕೊಂಡ್ಬಿಡ್ಬೇಕು, ಮಸ್ತ್ ಇರ್ತೈತೆ ನೋಡ್ರಿ ಇದು.
ಇದನ್ನೆಲ್ಲ ಮಸ್ಕೊಂಡದ್ದಾಯ್ತು ನೋಡ್ರಿ, ಎಲ್ಲ ಏಕಾಗ್ಬಿಟ್ಟದ. ಇಲ್ಲೇ ಎಣ್ಣೆ ಕಾಯಾಗಿ ಇಟ್ಕೊಂಡಿನಿ ನಾನು. ಜೀರಿಗೆ ಸಾಸ್ವೆ ಹಾಕೋತೀನಿ. ಆಮೇಲೆ ಕುದಿಯೋದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ, ಒಂದು 4 ಪಳಕ್ಕು ಮತ್ತು ಒಗ್ಗರಣೆಗೂ ಹಾಕೋತೀನಿ. ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ನಲ್ರಿ, ಇದು ಖಾರ ಹಾಕೋತೀನಿ. ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ ಇದಕ್ಕನ. ನಮ್ಮ ಕಡೆ ಫೇಮಸ್ ನೋಡ್ರಿ ಇದು ಕಡ್ಲಿ ಪಲ್ಯ. ಉಳಿದ ಕಡೆ ಸಿಗ್ತೈತೆ ಇಲ್ಲೋ ನಂಗಂತೂ ಗೊತ್ತಿಲ್ಲ. ಇಲ್ಲಿಂದ ಒಯ್ದು ಮಾರಾಟ ಮಾಡೋರು ಮಾಡ್ತಿರ್ಬೋದು. ಆ ಕಡೆ ಸೊಪ್ಪುಗಳು ಸಿಗುದ ಬೇರೆ, ಈ ಕಡೆ ಸೊಪ್ಪು ಸಿಗುದ ಬೇರೆ. ಕಡ್ಲಿ ಎಲ್ಲಿ ಬೆಳೆದಿರ್ತಾರ ಅಲ್ಲಿ ಇದೇ ಇರ್ತದ್ರಿ ಇದು. ಈ ಥರ ಅದು ಕಡ್ಲಿ ಗಿಡ ಪಂಗ್ಲು ಹೊಡಿಬೇಕಂತಂದ್ರೆ, ಟಿಸಳು ಹೊಡಿಬೇಕಂದ್ರೆ, ಜಾಸ್ತಿ ಹೂ ಬಿಟ್ಟು ಕಾಯಿ ಬಿಡ್ಬೇಕಂತಂದ್ರೆ ಈ ಥರ ಚಿವುಟ್ಕೊಂಡು ಬಂದಿರ್ತಾರೆ ಇದನ್ನು ಹೊಲದೊಳಗಿಂದ. ಕಡ್ಲಿ ಪಲ್ಯ ಎಲ್ಲದಕ್ಕೂ ಕಾಂಬಿನೇಷನ್ ನೋಡ್ರಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಳಕತ್ತೀನಿ ನಾನೀಗ, ಯಾಕಂತಂದ್ರೆ ಮಗ ಸೊಸೆ ಮೊಮ್ಮಕ್ಕಳು ಹೋದರು, ರಜೆ ಮುಗೀತು, ಹಬ್ಬ ಮುಗಿಸ್ಕೊಂಡು ಹೋದ್ರಿ ಅವರು. ಮತ್ತು ನಾವು ಇಬ್ಬರ ನೋಡ್ರಿ ಈಗ, ನಮ್ಮ ಯಜಮಾನ್ರು ನಾನು. ಅದಕ್ಕೆ ಇಬ್ಬರಿಗೆ ಆಗುವಷ್ಟೇ ಮಾಡ್ಕೋಬೇಕ್ರಿ. ಅದೊಂದಿಷ್ಟು ಬೆಲ್ಲ ಹಾಕ್ಕೋತೀನಿ. ಹುಣಸೆ ಹಣ್ಣು ಹಾಕ್ಕೊಂಡಿನಲ್ರಿ, ಬೆಲ್ಲ ಹಾಕ್ಕೋತೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಕುದಿಯೋದಕ್ಕೂ ಹಾಕ್ಕೊಂಡಿದ್ದೆ ಸ್ವಲ್ಪ. ಉಪ್ಪು ಭಾಳ ಆದ್ರೆ ಮತ್ತು ನಡೆಯಂಗಿಲ್ಲ ನಮಗೆ, BP ಐತಿ ನೋಡ್ರಿ. ಇದು ಈಗ ಕುದಿಬೇಕು. ರಜೆ ಇರ್ತದ ಬರ್ತಾರ್ರಿ, ರಜೆ ತೊಗೊಂಡು ಹಬ್ಬಕ್ಕೆ ಅದು ಅಷ್ಟು ಹಬ್ಬ ಮಾಡೋದು, ಕಾರ್ತಿಕ್ ಹಚ್ಚಿ ಬರೋದು, ಅಭಿಷೇಕ ಮಾಡಿಸೋದು, ಇದೆಲ್ಲ ಮಾಡ್ತಾರೆ. ಹೋಗಿನೂ ಮತ್ತು 5 ದಿವಸ ಆಯ್ತು ರೀ ಇವತ್ತಿಗೆ. ಅವ್ರ ಜಾಬ್ ಎಲ್ಲದ ಅಲ್ಲಿ ಹೋಗ್ತಾರೆ ರೀ ಅವರು. ಟ್ರೈನ್ ಟಿಕೆಟ್ ಬುಕ್ ಆಗಿರ್ತಾವ ಅಡ್ವಾನ್ಸ, ಹೋಗಲೇಬೇಕಲ್ರಿ ಜಾಬ್ ಮೇಲೆ. ಇದು ಕುದೀಲಿ, ಕುದ್ದ ಮೇಲೆ ಮತ್ತೆ ತೋರಿಸ್ತೀನಂತ ನಿಮಗೆ. ನೋಡ್ರಿ, ಇಲ್ಲೇ ಪ್ರೋಟೀನಯುಕ್ತ ಕಡ್ಲಿ ಪಲ್ಯ ಕುದೀತಾ ಇದೆ. ಪಲ್ಯರ ಅನ್ಬೋದು, ಸಾಂಬಾರರ ಅನ್ಬೋದು, ಯಾವುದಕ್ಕಾದ್ರೂ ಕಾಂಬಿನೇಷನ್ ಒಳ್ಳೇದಾಗಿರ್ತೈತ್ರಿ ಇದು. ಚಂದ ಇರ್ತೈತ್ರಿ, ಮಸ್ತ್ ಆಗ್ತೈತೆ ನೋಡ್ರಿ. ಇದೇನು ಹುಳಿ ಇರಂಗಿಲ್ಲ ರೀ, ಏನೂ ಇರಂಗಿಲ್ಲ, ಸಪ್ಪು ಇರ್ತದೆ ಕಡ್ಲಿ ಪಲ್ಯ. ಅದಕ್ಕೆ ನಾವು ಬೇಕಾದ ಕಾಯಿ ಪಲ್ಯನ ಸೇರಿಸ್ಕೋಬೋದು, ಕಾಳುಗಳನ್ನು ಸೇರಿಸ್ಕೋಬೋದು.
ಈ ರೀತಿ ಇರ್ತದೆ ಕಡ್ಲೆ ಪಲ್ಯ. ನಾವು ಬೇಕಾದ ರೀತಿ ಒಳಗೆ ಮಾಡ್ಕೋಬೋದು ರೀ. ಅಗದಿ ಪ್ರೋಟೀನ್ ಯುಕ್ತ ನೋಡ್ರಿ ಇದು. ಹಸಿ ತೊಪ್ಪಲು ಪಲ್ಯ ಅಂತ ಬರ್ತದಲ್ಲ ರೀ, ಮೆಂತ್ಯ ಪಲ್ಯ, ಸಬ್ಬಸ್ಗೆ ಪಲ್ಯ ಮತ್ತು ಪಾಲಕ್ ಪಲ್ಯ, ಏನು ಬೇಕಾದ ಪಲ್ಯದೊಳಗೂ ಇದು ಒಂಥರ ಪಲ್ಯ ಅನ್ಕೋಬೋದು ರೀ. ಇದು ಸೊಪ್ಪು ಕಡ್ಲಿ ಪಲ್ಯ, ನಾವು ಈ ಕಡೆ ಕಡ್ಲಿ ಪಲ್ಯ ಅಂತೀವಿ ನೋಡ್ರಿ. ಎಷ್ಟು ಚಂದ ಕುದಿಯಾಕತ್ತೈತಿ ನೋಡ್ರಿ. ನಮ್ಮ ಮಗ ಸೊಸೆ ಬಂದಿದ್ರಲ್ರಿ, ಚಾನಲ್ ನೇಮ್ ಚೇಂಜ್ ಮಾಡಿಕೊಟ್ರು. ಶ್ರೀ ಗಣೇಶ ARA Rangoli art and craft ಅಂತಿತ್ತು. ಅದರೊಳಗೂ ನನ್ನ ಹೆಸರಿತ್ತು. ARA ಒಳಗೆ ನನ್ನ ಹೆಸರಿತ್ತು. ಆರ್ ಅಂದ್ರೆ ನಾನು ರುಕ್ಮಿಣಿ, ಎ ಏನಿತ್ತಲ್ರಿ ಆ ಕಡೆ ಈ ಕಡೆ ಎ ಇದ್ದದ್ದು ನನ್ನ ಮೊಮ್ಮಕ್ಕಳ ಹೆಸರು ರೀ ಅವರು, ಆರ್ಯ ಆರುಷ್ ಅಂತ ಅವ್ರ ಹೆಸರು ಇಟ್ಕೊಂಡಿದ್ದೀನಿ ರೀ ನಾನು. ಫಸ್ಟ್ಗೆ ದೇವ್ರ ಹೆಸರು ಇಟ್ಕೊಂಡಿದ್ದೆ ಶ್ರೀ ಗಣೇಶ ಅಂಥೇಳಿ. ಉದ್ದ ಭಾಳ ಆಕೈತಿ, ಚೇಂಜ್ ಮಾಡಿರಿ ಚೇಂಜ್ ಮಾಡಿರಿ ಅಂತ ಭಾಳಷ್ಟು ಜನ ಹೇಳಿದ್ರು ನನಗೆ. ಅದ್ರ ಸಲುವಾಗಿ ನನ್ನ ಹೆಸ್ರನ್ನ ಇಟ್ಟು ನಿನ್ನ ಹೆಸ್ರನ್ನ ಇಟ್ಟು ಬಿಡ್ತೀನಂತ ಮಗ RUKMINI VLOGS ಅಂತ ಹೆಸರು ಚೇಂಜ್ ಮಾಡಿ ಕೊಟ್ರಿ. ಮತ್ತು ಹೆಂಗೆ ವಿಡಿಯೋ ಮಾಡಬೇಕು, ಕ್ಯಾಮ್ರಾ ಹೆಂಗೆ ಇಟ್ಕೋಬೇಕು ಅಂತೆಲ್ಲ ತಿಳಿಸ್ಕೊಟ್ಟು ಹೋದ್ರಿ. ಈಗ ಕರೆಕ್ಟ್ ವಿಡಿಯೋ ಬರಾಕತ್ತೇವ ಹೆಂಗೋ ಅಂತ ಕಮೆಂಟ್ ಒಳಗೆ ಹೇಳ್ರಿ ನನಗೆ. ಇದನ್ನು ನಾ ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡ್ತೀನಿ ಈಗ, ಸ್ವಲ್ಪ ಆರಲಿ. ಮತ್ತು ಅವರು ರಜೆ ಇದ್ದಾಗಷ್ಟೇ ಬರ್ತಾರೆ ರೀ. ರಜೆ ತೊಗೊಂಡು ದೂರ ಇರ್ತಾರೆ ರೀ ಬೇರೆ ಸ್ಟೇಟ್ ಒಳಗೆ. ನಮ್ಮ ಬಗ್ಗೆ ಏನು ಹೇಳಬೇಡ, ವಿಡಿಯೋ ಮಾಡಬೇಡ, ನಮ್ಮ ಭಾಳ ತೋರಿಸ್ಬೇಡ ಅಂತ ಹೇಳ್ತಾರೆ ರೀ ಅವರು. ಅದಕ್ಕೆ ನಾ ಏನೂ ಅವ್ರ ಬಗ್ಗೆ ಜಾಸ್ತಿ ಏನೂ ತೋರ್ಸಂಗಿಲ್ಲ, ಹೇಳಂಗಿಲ್ಲ. ನನಗೇನು ಹೆಲ್ಪ್ ಮಾಡ್ತಾರಲ್ರಿ ಅಷ್ಟು ನಾನು ವಿಡಿಯೋ ಮಾಡೋದ್ರ ಬಗ್ಗೆ ಅಷ್ಟು ನಾ ಹೇಳ್ತೀನಿ. ಮತ್ತು ನಮ್ಮ ಮನೆ ದೇವ್ರಿಗೆ ಹೋಗಿ ಬಂದೇವ್ರಿ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಯಡೂರು ನಮ್ಮ ಮನೆ ದೇವ್ರಿ ವೀರಭದ್ರ ದೇವರು. ವಿಡಿಯೋ ಹಾಕೀನಿ. ಪ್ರಸಿದ್ಧವಾದ ದೇವಸ್ಥಾನ ನೋಡ್ರಿ, ಭಾಳ ಚಂದದ ದೇವಸ್ಥಾನ. ಅಲ್ಲೇ ಸಮೀಪ ಇದ್ದವರು ಹೋಗಿ ಬರ್ರಿ, ಬಿಜಾಪುರ ಜಿಲ್ಲೆ ಒಳಗೆ ಇದ್ದವರು ಹೋಗಿ ಬರ್ರಿ. ಅಗದಿ ಶ್ರೇಷ್ಠ, ಏನು ಅನ್ಕೋತೀವೋ ಅದೆಲ್ಲ ನಮಗೆ ಕೈಗೂಡುವಂಥ ದೇವಸ್ಥಾನ ನೋಡ್ರಿ. ದಕ್ಷಬ್ರಹ್ಮ ಯಜ್ಞ ಮಾಡಿದ ಜಾಗ ಅಂತ ಉದ್ಭವ ಲಿಂಗ ಐತ್ರಿ ಅಲ್ಲಿ. ಲಿಂಗ ರೂಪದೊಳಗೆ ವೀರಭದ್ರ ಅದಾರ. ಅದನ್ನು ನಾನು ವಿಡಿಯೋದೊಳಗೆ ಹೇಳೀನಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾರು ಸಮೀಪ ಇದ್ದವರು ಹೋಗಿ ಬರ್ರಿ, ನೋಡಿ ಬರ್ರಿ. ಬಸ್ಸನೂ ಅದಾವ್ರಿ ಡೈರೆಕ್ಟ್, ಬಿಜಾಪುರದಿಂದ ಅದಾವ, ಬೆಳಗಾವಿಯಿಂದ ಅದಾವ, ಚಿಕ್ಕೋಡಿಯಿಂದ ಅದಾವ, ಎಲ್ಲಿಂದ ಬೇಕು ಅಲ್ಲಿಂದನೂ ಹೋಗ್ಬೋದು. ಬಾಗಲಕೋಟೆಯಿಂದ ಅದಾವ, ಯಾವ ಊರಿಂದ ಬೇಕಾದ್ರೂ ಹೋಗ್ಬೋದು. ಅಥಣಿ ಮ್ಯಾಲೆ ಹೋಗ್ಬೇಕ್ರಿ. ನಮ್ಮ ಮನೆಯವ್ರು ಎಲ್ಲರೂ ಹೊಂಟಿದ್ದೇವಲ್ರಿ ನಾವು, ದೊಡ್ಡ ಮಗ, ಚಿಕ್ಕ ಮಗ, ಸೊಸೆ, ಮೊಮ್ಮಕ್ಕಳು, ನಾನು, ನಮ್ಮ ಮನೆಯವರು. ಅದ್ರ ಸಲುವಾಗಿ ನಾವು ಗಾಡಿ ಬಾಡ್ಗೆ ಮಾಡಿದ್ವಿ. ಬಾಡ್ಗೆ ಮಾಡ್ಕೊಂಡು ಹೋಗಿದ್ದೀವಿ ರೀ. ಒಂದು ವಸ್ತಿ ಆಗ್ತೈತ್ರಿ ಅಲ್ಲೇ. ಯಾತ್ರಿ ನಿವಾಸದೊಳಗೆ ಒಂದು ವಸ್ತಿ ಮಾಡಿ ಅಭಿಷೇಕ ಮಾಡಿಸಿ ಹೋದ ಕೂಡ್ಲೇನೆ ಕಾರ್ತಿಕ್ ಹಚ್ಚಿ ಮತ್ತು ದೀಡ ನಮಸ್ಕಾರ ಹಾಕೋರಿದ್ರಿ ಅವರು. ದೀರ್ಘದಂಡ ನಮಸ್ಕಾರ ಅಂತಾರಲ್ರಿ, ಅದೆಲ್ಲ ಹಾಕೋರಿದ್ರಿ. ವರ್ಷಕ್ಕೊಮ್ಮೆ ಹಾಕ್ತಾರೆ ರೀ ಅವರು ದೇವ್ರಿಗೆ, ಮನೆ ದೇವ್ರಿಗೆ ಅಂತ ಅವರು ಇಷ್ಟಪಟ್ಟಿರ್ತಾರೆ ರೀ. ನಾವು ದೇವರಿಗೆ ಒಂದು ಹರಕೆ ಸಲ್ಲಿಸ್ಬೇಕಂತ ಮಾಡ್ತಿರ್ತಾರೆ. ಈಗಿದು ರೆಡಿ ಆತು ನೋಡ್ರಿ.
ಕಡ್ಲಿ ಪಲ್ಯ, ಪ್ರೋಟೀನ್ಯುಕ್ತ ಕಡ್ಲಿ ಪಲ್ಯ ಸಾಂಬಾರು ಅಲ್ಲ ಅಥವಾ ಪಲ್ಯ ನೋಡಿರಿ. ಈಗ ರೆಡಿ ಆಯ್ತು. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ರೀ, ಪಲ್ಯ. ಬಿಸಿ ರೊಟ್ಟಿ ಜೋಡಿ ಪಲ್ಯ ಮಸ್ತ್ ಇರ್ತೈತೆ ನೋಡ್ರಿ ಇದು. ಯಾವ್ದ್ರ ಬೇಕಾದ್ರ ಜೋಡಿನೂ ಕಾಂಬಿನೇಷನ್ ಮಾಡ್ಕೋಬೋದು. ನಾ ಬಿಸಿ ರೊಟ್ಟಿ ಮಾಡಿದ್ದೆ, ಜೋಳದ ರೊಟ್ಟಿ, ಕಡ್ಲಿ ಪಲ್ಯ, ಪ್ರೋಟೀನ್ಯುಕ್ತ ಕಡ್ಲಿ ಪಲ್ಯ ನೋಡ್ರಿ ಇದು. ಈ ರೀತಿ ಮಾಡ್ತೀನಿ ನಾನು ಮನ್ಯಾಗ. ನೋಡಿರಿ, ಕಲ್ಕೋರಿ, ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಬ್ರು ಸಿಸ್ಟರ್ ಹೇಳ್ತಿದ್ರು, ಎಷ್ಟು ಚಂದ ಚಂದ ಅಡ್ಗೆ ಮಾಡಿ ಹಾಕ್ತಾರ್ರಿ ಅವರು, ನಾನು ವಿಡಿಯೋಗಳು ನೋಡ್ತೀನಿ, ಮಸ್ತ್ ಮಸ್ತ್ ರೆಸಿಪಿ ಹಾಕ್ತಾರ್ರಿ ಅವ್ರ ವಿಡಿಯೋಗಳು. ಅವ್ರ ಹೆಸ್ರು ಹೇಳಲ್ಲ ನಾನು. ವಿಡಿಯೋ ವ್ಯೂಸ ಬರೋಂಗಿಲ್ಲ, ಲೈಕ್ಸು ಬರೋಂಗಿಲ್ಲ ಅಂತ ಅಂತಿರ್ತಾರೆ ರೀ. ಅದಕ್ಕೆ ಹಂಗೆ ಮಾಡಬೇಡ್ರಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ. ನಾನು ಎಲ್ಲರದು ವಿಡಿಯೋ ನೋಡ್ತೀನಿ. ಅದು ಎಷ್ಟು ಟೈಮಿಂದ ಯಾಕೆ ಇರೋಲ್ದಕ್ರಿ, ಅದು 20 ನಿಮಿಷದಿದ್ರೂ ನೋಡ್ಕಿಸಿಂದ ಲೈಕ್ ಕೊಟ್ಟು ಕಮೆಂಟ್ ಹಾಕಿರ್ತೀನಿ ರೀ. 5 ನಿಮಿಷದಿದ್ರೂ ನೋಡ್ಕಿಸಿಂದ ಕಮೆಂಟ್ ಹಾಕಿರ್ತೀನಿ ರೀ. ಒಂದು ನಿಮಿಷದ್ದು ಶಾರ್ಟ್ಸ್ ವಿಡಿಯೋ ಇರ್ತಾವಲ್ಲ ರೀ, ಅವನ್ನೂ ನೋಡಿ ಕಮೆಂಟ್ ಹಾಕಿರ್ತೀನಿ ರೀ, ಲೈಕ್ ಕೊಟ್ಟಿರ್ತೀನಿ ರೀ. ಹಂಗೆ ಎಲ್ಲಾರ್ಗು ಸಪೋರ್ಟ್ ಮಾಡಿರಿ. ನಾನು ಲೈವಿಗೂ ಹೋಗಿರ್ತೀನಿ, ಸಾಕಷ್ಟು ಜನಕ್ಕೆ ಲೈವಿಗೆ ಹೋಗಿರ್ತೀನಿ, ಲೈವ್ನ್ಯಾಗೂ ಸಪೋರ್ಟ್ ಮಾಡಿರ್ತೀನಿ. ಅವ್ರ ಹೆಸರು ಹೇಳಲ್ಲ ನಾನು, ಸಪೋರ್ಟ್ ಮಾಡಿರ್ತೀನಿ ರೀ. ಹಾಗೆ ನನ್ನ ವಿಡಿಯೋಕ್ಕೂ ನೀವು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನ್ನಿಸ್ತಾವ ಅಂತ ಹೇಳ್ರಿ ನನಗೆ ಕಮೆಂಟ್ ಒಳಗೆ. ಮತ್ತು ಯಾರು ಹೊಸ್ದಾಗಿ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋತೀರಿ ನನ್ನ ಚಾನಲ್ನ, ನೀವು ಕಮೆಂಟ್ ಹಾಕಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ರಿಟರ್ನ್ ಸಬ್ಸ್ಕ್ರೈಬ್ ಕೊಡ್ತೀನಿ, ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ. ಲೈವಿಗೂ ಬರ್ತೀನಿ. ಯಾರು ಲೈವ್ ಮಾಡ್ತೀರಿ? ನಾನು ಲೈವ್ ಮಾಡೋಂಗಿಲ್ಲ, ನನಗಿನ್ನ ಅಷ್ಟು ಗೊತ್ತಾಗಲ್ತು ಲೈವ್ ಮಾಡೋದು. 500ರ ಮೇಲೆ 550 ತನಕ, 550ರ ತನಕನೂ ಸಬ್ಸ್ಕ್ರೈಬರ್ ಆಗಿದ್ದಾರೆ ಈಗ ನನ್ನ ಚಾನಲ್ಗೆ. ಖುಷಿ ಆಗ್ತೈತಿ. ಹೀಗೆ ನನಗೆ ಸಪೋರ್ಟ್ ಮಾಡ್ಕೋತಾ ಇರ್ರಿ ಅಂತ ನಾನು ಕೇಳ್ಕೊಳ್ಳೋದಿಷ್ಟೇ. ಎಷ್ಟು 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 ಆಯ್ತು ಅನ್ನೋ ಗೊತ್ತಿಲ್ಲ ವಿಡಿಯೋ. ಈಗ ನಾನು ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಲ್ಲಿ ನೋಡಿರಿ, ಎಷ್ಟು ಮಸ್ತ್ ಕಾಂಬಿನೇಷನ್ ಇರ್ತೈತೆ ನೋಡ್ರಿ ಇದು. ಕಡ್ಲಿ ಪಲ್ಯ ಜೋಳದ ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಬೇಕಾದ್ರ ಜೋಡಿನೂ ಕಾಂಬಿನೇಷನ್ ಮಾಡ್ಕೋಬೋದು ರೀ. ಇದನ್ನು ಮಾಡುವ ಮೆಥಡನ್ನು ತೋರ್ಸೀನಿ, ಹೇಳೀನಿ, ಹೇಳ್ಕೊಟ್ಟೀನಿ. ನೋಡಿರಿ, ಕಲ್ಕೋರಿ, ಮಾಡ್ಕೊಳ್ರಿ. ಊಟ ಮಾಡೋನು ಬರ್ರಿ.